ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ಮುಂಬರಲಿರುವಂಥ ಒಂದು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಪರೀಕ್ಷೆಗೆ ಕೇಂದ್ರ ಸರ್ಕಾರ ಜಾರಿಗೆ ತರಲು ಉದ್ದೇಶಿಸಿರುವಂಥ ಟಿ ಇ ಟಿ ಪರೀಕ್ಷೆಯ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀಡ್ತೀವಿ. ಈ ಒಂದು ಟಿ ಇ ಟಿ ಕಡ್ಡಾಯ ಇದು ಕರ್ನಾಟಕದಲ್ಲಿ ಸಹಿತ ಅನ್ವಯಿಸುತ್ತೋ ಅಥವಾ ಇಲ್ಲವೋ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡ್ತಿದ್ದೀವಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈಗ ವಿಡಿಯೋನ ನೋಡೋಣ. ಈ ಒಂದು ವಿಡಿಯೋ ವಿಶೇಷವಾಗಿ ಕೇಂದ್ರ ಸರ್ಕಾರ ಅಳವಡಿಸಲು ಹೊರಟಿರುವಂಥ ಒಂದು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಒಂದು ಟಿ ಇ ಟಿ ಕಡ್ಡಾಯ ಹೌದೋ ಅಲ್ವೋ ಅನ್ನುವಂಥದ್ರ ಬಗ್ಗೆ ನೋಡ್ತಾ ಇದ್ದೀವಿ. ಇವತ್ತೇ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿರುವಂಥದ್ದು. ನಿನ್ನೆ N C T National Council for Teacher Education ಅವರು ಒಂದು ಸಭೆಯನ್ನು ಕರೆದಿದ್ದರು. ಆ ಒಂದು ಸಭೆಯಲ್ಲಿ ಕಾಲೇಜು ಶಿಕ್ಷಣ ವ್ಯವಸ್ಥೆಯನ್ನು ಮತ್ತಷ್ಟು ಸುಧಾರಿಸಲು ಕೇಂದ್ರ ಸರ್ಕಾರ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಿದ್ಧತೆ ನಡೆಸಿರುವಂಥದ್ದು. ಒಂಬತ್ತರಿಂದ ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕಲಿಸುವಂಥ ಶಿಕ್ಷಕರು ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಪಾಸ್ ಮಾಡುವಂಥದ್ದು ಕಡ್ಡಾಯ ಅನ್ನುವಂಥ ಹೇಳ್ತಿದ್ದಾರೆ. ಇದು ಮುಂದಿನ ಶೈಕ್ಷಣಿಕ ವರ್ಷದಿಂದ ಜಾರಿಯಲ್ಲಿ ಬರುವಂಥದ್ದು. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈ ಶೈಕ್ಷಣಿಕ ಸಾಲಿನಿಂದ ಬರುವಂಥದ್ದು. ಈ ಹಿಂದೆ ಎಂಟನೇ ತರಗತಿಯವರೆಗೆ ಮಾತ್ರ ಬೋಧಿಸುವವರಿಗೆ ಟಿ ಇ ಟಿ ಕಡ್ಡಾಯ ಆಗಿತ್ತು. ಈಗ ಇದನ್ನು ಒಂದು ಕೇಂದ್ರ ಮಟ್ಟದಲ್ಲಿ ಹೈಸ್ಕೂಲ್ ಶಿಕ್ಷಕರಿಗೂ ವಿಸ್ತರಣೆ ಮಾಡುವಂಥದ್ದನ್ನ ಕಾಣ್ತಾ ಇದ್ದೀವಿ. ಈಗ ನಿನ್ನೆ ಒಂದು ರಾಷ್ಟ್ರೀಯ ಅಧಿವೇಶನದಲ್ಲಿ ಈ ಒಂದು ಘೋಷಣೆಯನ್ನು ಮಾಡಿರುವಂಥದ್ದು. ಈ ಒಂದು ಘೋಷಣೆಯ ಒಂದು ಪ್ರಕಾರ ರಾಷ್ಟ್ರೀಯ ಶಿಕ್ಷಣ ಸಮಾವೇಶದಲ್ಲಿ ಈ ಒಂದು ಘೋಷಣೆ ಮಾಡಿರುವಂಥದ್ದು. ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತರ ಪ್ರಕಾರ ಒಂದು ಈ ಸಮ್ಮೇಳನ ನಡೆದಿತ್ತು. ಎನ್ ಇ ಪಿಗೆ ಅಗತ್ಯ ಇರುವ ಸುಧಾರಣೆ ಬಗ್ಗೆ ಚರ್ಚಿಸಲು ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಪ್ರಕಟಿಸಿರುವಂಥದ್ದು. ಈ ನಿರ್ಧಾರವನ್ನು ಸಿ ಬಿ ಸಿಯೊಂದಿಗೆ ತೆಗೆದುಕೊಳ್ಳಲಾಗಿರುವಂಥದ್ದು. ಇದೀಗ ಕೇಂದ್ರ ಮಟ್ಟದಲ್ಲಿ ಪ್ರಾರಂಭವಾಗಿದೆ. ನಂತರ ಹಂತ ಹಂತವಾಗಿ ಪ್ರತಿ ರಾಜ್ಯಗಳಲ್ಲಿ ಅನುಷ್ಠಾನ ಮಾಡಲಾಗುವುದು ಅಂತ ಕೂಡ ನಿನ್ನೆ ನಡೆದಿರುವಂಥ ಒಂದು ಸಭೆಯಲ್ಲಿ ಹೇಳಿರುವಂಥದ್ದು. ನೋಡಿ ಏನೇನಾಯಿತು, ಸೋಮವಾರ ನಡೆದಿರುವಂಥ ಒಂದು ಸಭೆಯಲ್ಲಿ ನಡೆದ ಶಿಕ್ಷಕರ ಒಂದು ಅರ್ಹತಾ ಪರೀಕ್ಷೆಯನ್ನು ಕುರಿತು ಒಂದು ನಿರ್ಧಾರ ತೆಗೆದುಕೊಂಡಿರುವಂಥದ್ದು.
N E P ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಎನ್ ಸಿ ಟಿ ಇದನ್ನು ಘೋಷಣೆ ಮಾಡಿರುವಂಥದ್ದು. ಇದರ ಅಧ್ಯಕ್ಷರಾಗಿರುವಂಥವರು ಒಂದು ಹೇಳಿರುವಂಥದ್ದು. ಈ ಪರಿಷತ್ತಿನ ಅಧ್ಯಕ್ಷ ಯೋಗೇಶ್ ಶಾ ಅಂಕಗಳ ಮೇಲೆ ಕೇಂದ್ರೀಕರಿಸುವ ಬದಲು ಶಿಕ್ಷಣ ವ್ಯವಸ್ಥೆಯ ಅಭಿವೃದ್ಧಿಗಳ ಮತ್ತು ಮೌಲ್ಯಗಳತ್ತ ಗಮನ ಹರಿಸಬೇಕು. ಅವರಿಗೆ ಕಲಿಸುವ ಶಿಕ್ಷಕರಿಗೂ ತಿಳುವಳಿಕೆ ಇದ್ದರೆ ಮಾತ್ರ ಇದು ಸಾಧ್ಯ. ಅಂದ್ರೆ ಮಕ್ಕಳಿಗೆ ಕಲಿಸುವಂಥ ಒಂದು ಶಿಕ್ಷಕರಿಗೆ ಜಾಸ್ತಿ ಆಗಿರುವಂಥ ಒಂದು ನಾಲೆಜ್ ಇತ್ತು ಅಂತಂದ್ರೆ ಮಕ್ಕಳ ಅಭಿವೃದ್ಧಿ ಸಾಧ್ಯ ಅನ್ನೋದು ಹೇಳ್ತಾರೆ. ಎನ್ ಸಿ ಟಿ ಎ ಕಾರ್ಯದರ್ಶಿ ಕೇಶಿಂಗ್ ಶೆರ್ಪಾ ಅವರು ಶಾಲೆಗಳಲ್ಲಿ ಒಂಬತ್ತರಿಂದ ಹನ್ನೆರಡನೇ ತರಗತಿಯವರೆಗೆ ಕಲಿಸುವಂಥ ಒಂದು ಶಿಕ್ಷಕರಿಗೆ ಒಂದು ಟಿ ಇ ಟಿ ನಡೆಸುವ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಒಂದು ದಿಕ್ಕಿನಲ್ಲಿ ಎಲ್ಲ ಒಂದು ಸಿದ್ಧತೆಗಳು ತ್ವರಿತವಾಗಿ ನಡೀತಾ ಇದ್ದಾವೆ ಅನ್ನುವಂಥ ಮಾತನ್ನು ಸಹಿತ ಅವರು ಹೇರುವಂಥದ್ದು. ನೋಡಿ, ಈ ಒಂದು ಮುಂಚೆ ಯಾವ ರಾಜ್ಯದಲ್ಲಿ ಹೈಸ್ಕೂಲ್ ಶಿಕ್ಷಕರಿಗೆ ಒಂದು ಟಿ ಇ ಟಿ ಪರೀಕ್ಷೆ ಇತ್ತು ಅಂತಂದಾಗ ಅದು ಅಸ್ಸಾಂ ರಾಜ್ಯದಲ್ಲಿ ಮೊದಲ ಬಾರಿಗೆ ಜಾರಿ ಇತ್ತು. ಆದರೆ ಇತ್ತೀಚೆಗೆ ಅದನ್ನು ಏನು ಮಾಡಿದ್ದಾರೆ ಅಂತಾರೆ, ಈಗ ಅದನ್ನು ರದ್ದುಪಡಿಸಿರುವಂಥದ್ದು ಕಾಣ್ತೀವಿ. ಗುವಾಹಟಿಯಿಂದ ಬಂದಿರುವಂಥ ಸುದ್ದಿದು. ಮಾಧ್ಯಮಿಕ ಶಾಲೆಗಳಲ್ಲಿ ಪದವೀಧರ ಮತ್ತು ಸ್ನಾತಕೋತ್ತರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಸರಳೀಕರಿಸುವ ಉದ್ದೇಶದಿಂದ ಅಸ್ಸಾಂ ಕ್ಯಾಬಿನೆಟ್ ಮಾಧ್ಯಮಿಕ ಶಾಲೆಗಳಲ್ಲಿ ಬೋಧನೆಗೆ ಕಡ್ಡಾಯವಾಗಿ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ತೆಗೆದುಹಾಕಲು ನಿರ್ಧರಿಸಿದೆ. ಅದರ ಬದಲಾಗಿ ಪ್ರೌಢಶಾಲೆಗಳೇ ಮತ್ತು ಪದವಿ ಸ್ನಾತಕೋತ್ತರ ಶಿಕ್ಷಕರ ಅಭ್ಯರ್ಥಿಗಳಿಗೆ ತನ್ನದೇ ಆದ ಟಿ ಇ ಟಿ ಕಮ್ ನೇಮಕಾತಿ ಪರೀಕ್ಷೆಯನ್ನು ಮಾತ್ರ ನಡೆಸುತ್ತದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಇದು ಮುಂಚೆ ಇತ್ತು ಅಸ್ಸಾಂ ರಾಜ್ಯದಲ್ಲಿ, ಆದರೆ ಈಗ ಅದನ್ನು ರದ್ದುಪಡಿಸಿರುವಂಥದ್ದನ್ನ ಕಾಣ್ತೀವಿ. ಇನ್ನು ಮುಂದೆ ಈ ಒಂದು ಟಿ ಇ ಟಿ ಪರೀಕ್ಷೆಯನ್ನು ಏನಾದರೂ ಕಡ್ಡಾಯ ಮಾಡಿರುವಂಥದ್ರ ಕೇಂದ್ರ ಮಟ್ಟದಲ್ಲಿ ಮೊದಲು ಜಾರಿಗೆ ಬರುವಂಥದ್ದು ಅದು T E T C B S C Central Board of School Education ಇರುವಂಥದ್ದು ಅಲ್ಲಿ ಜಾರಿಯಲ್ಲಿ ತೊಗೊಂಬರ್ತಾರೆ ಮೊದಲು. ಇಲ್ಲಿ ಯಶಸ್ವಿ ಆದ ನಂತರ ಹಂತ ಹಂತವಾಗಿ ಏನು ಮಾಡ್ಬೋದು ಅಂತಂದರೆ ಅವರು ಒಂದು ಉಳಿದ ರಾಜ್ಯಗಳಲ್ಲಿ ಸಹಿತ ಜಾರಿಯಲ್ಲಿ ತರ್ಬೋದು. ಇನ್ನು ನಮ್ಮ ರಾಜ್ಯದಲ್ಲಿ ಈಗಲೇ ಜಾರಿಗೆ ಬರುತ್ತೆ ಅಂತ ಅಂದಾಗ ಅದು ಯಾವುದೇ ರೀತಿ ಈಗಲೇ ಜಾರಿಗೆ ಬರಲ್ಲ. ಮೊದಲು ಸಿ ಬಿ ಎಸ್ ಸಿ ಅವರು ಪ್ರಯೋಗ ಮಾಡ್ತಾರೆ. ಮುಂಚೆನೂ ಇದೇ ರೀತಿಯಾಗಿತ್ತು. ಸಿ ಟಿ ಇ ಟಿ ಪ್ರಾರಂಭ ಆಗಿರುವಂಥದ್ದು ಎರಡು ಸಾವಿರದ ಹನ್ನೊಂದರಲ್ಲಿ. ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲಿ ಟಿ ಇ ಟಿಯನ್ನು ನಡೆಸಿರುವಂಥದ್ದು ಮೊದಲ ಬಾರಿಗೆ ಎರಡು ಸಾವಿರದ ಹದಿನಾಲ್ಕು. ಇದು ಅದೇ ರೀತಿ ಆಗುತ್ತೆ. ಮೊದಲು ಸಿ ಬಿ ಎಸ್ ಸಿ ಆದವರು ಜಾರಿಗೆ ತರ್ತಾರೆ ಸೆಂಟ್ರಲ್ದವರು, ಅನಂತರ ಅದನ್ನು ಉಳಿದ ರಾಜ್ಯಗಳು ಫಾಲೋ ಅಪ್ ಮಾಡುತ್ತೆ. ಅದಕ್ಕಾಗಿ ಈಗಲೇ ಏನಾದರೂ ಜಾರಿಗೆ ಬರುವಂಥ ಸಾಧ್ಯತೆ ಇಲ್ಲ. ಈಗ ಕರೆಯುವಂಥ ಎಚ್ ಎಸ್ ಟಿ ಆರ್ ಪರೀಕ್ಷೆ ಕೇವಲ ಬಿ ಎ ಬಿ ಎಡ್ ಬಿ ಎ ಬಿ ಎಡ್ ಅರ್ಹತೆ ಮೇಲಿನ ಅಥವಾ B S C B Ed ಈ ಅರ್ಹತೆ ಮೇಲಿನ ಒಂದು ಪರೀಕ್ಷೆ ನಡೆಯುವಂಥದ್ದು. ಮುಂದೆ ಬರುವಂಥ ಒಂದು ದಿನಗಳಲ್ಲಿ ಒಂದು ಎಮ್ ಎ ಸದ್ಯಕ್ಕೆ ಕಂಪಲ್ಸರಿ ಮಾಡುವಂಥ M A or M S C ಇದನ್ನು ಸಹಿತ ಕಡ್ಡಾಯ ಮಾಡ್ತಾರೆ ಮುಂದೆ ಬರುವಂಥ ದಿನಗಳಲ್ಲಿ. ಆದರೆ ಈಗ ಹೇಳುವಂಥದ್ದು ಅಂದರೆ ಈಗಲೇ ಏನು ಯಾವುದೇ ರೀತಿ ಅದನ್ನು ಬದಲಾವಣೆ ಮಾಡಲ್ಲ. ಮತ್ತು ಈಗಾಗಲೇ ನಮ್ಮ ಒಂದು ವಿದ್ಯಾಶಾರದೆ ಒಂದು ಕೋಚಿಂಗ್ ಸೆಂಟರ್ ವತಿಯಿಂದ ಮುಂಬರುವಂಥ T E T, H S T R, G P S T R ಪರೀಕ್ಷೆಗೆ ಆನ್ಲೈನ್ ತರಗತಿಗಳನ್ನು ಪ್ರಾರಂಭಿಸಿದ್ದೇವೆ. ಈ ಒಂದು ಆನ್ಲೈನ್ ಕೋಚಿಂಗ್ ಕ್ಲಾಸ್ನ ಒಂದು ಬ್ಯಾಚ್ ಫೀಸು ಹದಿನೈದು ನೂರು ರೂಪಾಯಿ ನಾಲ್ಕು ತಿಂಗಳ ಅವಧಿಗೆ. ಪ್ರತಿದಿನ ಎಂಟರಿಂದ ಒಂಬತ್ತು ಮೂವತ್ತರವರೆಗೆ ತರಗತಿಗಳು ನಡೆಯುತ್ತೆ. ಲೈವ್ ತರಗತಿಗಳು, ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ಗಳನ್ನು ನೀಡ್ತೀವಿ, ಉಚಿತ ಪಿ ಡಿ ಎಫ್ ನೋಟ್ಸ್ಗಳನ್ನು ಕೊಡ್ತೀವಿ, ಪರೀಕ್ಷಾ ಸಂಬಂಧಿ ಮಾರ್ಗದರ್ಶನ ಇರುತ್ತೆ, ಮೆಂಟರ್ಶಿಪ್ಪು. ಮತ್ತು ಯಾರೆಲ್ಲ ಲೈವ್ ಕ್ಲಾಸ್ಗೆ ಜಾಯಿನ್ ಆಗೋಕ್ಕಾಗಲ್ಲ ಅವ್ರಿಗೆ ರೆಕಾರ್ಡಿಂಗ್ ತರಗತಿ ಸಹಿತ ಟೀಚ್ಮೆಂಟ್ ಆ್ಯಪ್ನಲ್ಲಿ ಲಭ್ಯ ಇರುವಂಥದ್ದು. ಹದಿನೈದು ನೂರು ರೂಪಾಯಿಗಳು ನಾಲ್ಕು ತಿಂಗಳ ಅವಧಿಗೆ ಒಂದು ಫೀಸು ಇರುವಂಥದ್ದು. ಈಗಾಗಲೇ ಒಂದು ಹೊಸ ಬ್ಯಾಚ್ ಕೋರ್ಸ್ನಲ್ಲಿ ಡಿ ಎಸ್ ಆರ್ ಟಿ ಅಂದರೆ ಆರರಿಂದ ಹತ್ತನೇ ತರಗತಿವರೆಗಿನ ಒಂದು ಪಠ್ಯಪುಸ್ತಕಗಳ ಸೊಲ್ಯೂಷನ್ಗಳನ್ನು ಮಾಡ್ತಾಯಿದ್ದೀವಿ. ಇವು ಮುಂಬರುವಂಥ T E T, G P S T R, H S T R ಎಲ್ಲ ಒಂದು ಪರೀಕ್ಷೆಗಳಿಗೆ ಅತಿ ಉಪಯುಕ್ತ ಆಗಿರುವಂಥದ್ದು. ಒಂಬತ್ತನೇ ತರಗತಿದಾಗಿರ್ಬೋದು, ಹತ್ತನೇ ತರಗತಿ ಆಗಿರ್ಬೋದು, ಈ ರೀತಿ ಅಧ್ಯಾಯವಾರು ಆನ್ಲೈನ್ ಟೆಸ್ಟ್ಗಳನ್ನು, ಆಮೇಲೆ ಕ್ಲಾಸ್ಗಳಿರುತ್ತೆ, ಆಮೇಲೆ ಮೆಂಟರ್ಶಿಪ್ ಇರುತ್ತೆ, previous year question paper solve ಇರುತ್ತೆ. ಈ ಒಂದು ನೀವು ಬ್ಯಾಚ್ ಕೋರ್ಸ್ಗೆ ಏನಾದರೂ ಜಾಯಿನ್ ಆಗಬೇಕು ಅಂತ ಇದ್ದರೆ ಒಂದು ಈ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು, nine three eight zero eight five double zero seven six. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಒಂದು ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗೆ ಒಂದು ವಾಟ್ಸಪ್ ಮೆಸೇಜನ್ನು ಮಾಡೋದು ಸಹಿತ ಅದಕ್ಕೆ ನಾವು ಉತ್ತರಿಸ್ತೀವಿ. ಈಗಾಗಲೇ ಸಾಕಷ್ಟು ವಿದ್ಯಾರ್ಥಿಗಳು ಒಂದು vidyasharade online batch ಕೋರ್ಸ್ನಲ್ಲಿ ಜಾಯಿನ್ ಆಗಿ ಒಂದು ಕ್ಲಾಸ್ಗಳನ್ನ ಕೇಳ್ತಾ ಇರುವಂಥದ್ದು. ನೀವು ಸಹಿತ ಒಂದು T E T, G P S T, H S T ಆರನ್ನು ಓದ್ತಾ ಇದ್ದರೆ ಈ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಇದು ಇವತ್ತಿನ ಒಂದು ತರಗತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ಟಿ ಇ ಟಿ ಪ್ರೌಢಶಾಲಾ ಶಿಕ್ಷಕರಿಗೂ ಒಂದು ಟಿ ಇ ಟಿ ಕಡ್ಡಾಯ ಹೌದು ಅಲ್ವೋ ಅನ್ನುವಂಥದ್ರ ಬಗ್ಗೆ ಏನಾದರೂ ಗೊಂದಲ ಇದ್ದರೆ ಕಾಮೆಂಟ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.